ಶ್ರೀ ಗುರುಭ್ಯೋ ನಮಃ. ನಿನ್ನೆ ನಾವು ಗ್ರಹಣ ಬರುವಂತ ವಿಷಯಗಳನ್ನೆಲ್ಲ ನೋಡಿದ್ವಿ. ಈಗ ನಾರದರಿಗೆ ಒಮ್ಮೆ ಕುತೂಹಲ ಆಗ್ತದೆ. ನಾವೆಲ್ಲ ಒಂದು ಎರಡು ಮದುವೆ ಮಾಡ್ಕೊಂಡ್ರೇನೆ ತಲೆ ಬಿಸಿಯಲ್ಲಿರ್ತೇವೆ, ಒಬ್ಬರನ್ನೇ ಸಂಭಾಳಿಸೋದು ಕಷ್ಟ ಅಂತ ಇರ್ತದೆ. ಈಗ ಇವ 16,108 ಜನರನ್ನು ಕಟ್ಕೊಂಡಿದ್ದಾನೆ. ಹೇಗೆ ಎಲ್ಲರನ್ನು ಸಂಭಾಳಿಸಿರ್ತಾನೆ, ಹೇಗೆ ಎಲ್ಲರನ್ನು ನೋಡ್ಕೊಳ್ತಿರ್ತಾನೆ ಅಂತ ಕುತೂಹಲ ನಾರದರಿಗೆ. ಸ್ವಲ್ಪ ಟಿಪ್ಸ್ ಕೇಳಿ ಬರುವ ಅಂತ. ಹಾಗಾಗಿ ನಾರದರು ದ್ವಾರಕಾ ಪಟ್ಟಣಕ್ಕೆ ಒಮ್ಮೆ ಹೋಗ್ತಾರೆ. ದ್ವಾರಕಾ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಕೃಷ್ಣನದ್ದೇ ಒಂದೆಲ್ಲ ಲೇಔಟ್, ಅಲ್ಲಿ ಹೋಗ್ತಾನೆ ಅವ. ಹೋಗಿ ನೋಡುವಾಗ ಎಲ್ಲ ದೊಡ್ಡ ದೊಡ್ಡ ಮನೆಗಳು. ಸರಿ ಅಂತ ಒಂದು ಮನೆಗೆ ಹೋಗ್ತಾನೆ ಅವ. ಒಂದು ಮನೆಗೆ ಹೋದಾಗ ಅಲ್ಲಿ ಅವ ಮನೆ ಹೇಗಿತ್ತು ಅಂತೆಲ್ಲ ಹೇಳ್ತಾನೆ. ಅಷ್ಟು ಜನರಿಗೆ ಮನೆ ಕಟ್ಟಿಕೊಡ್ಬೇಕು, ಗೌರ್ಮೆಂಟ್ ತರ ಒಂದು ರೂಮ್, ಒಂದು ಬಾತ್ರೂಮ್, ಒಂದು ಟಾಯ್ಲೆಟ್, ಇಷ್ಟು ಈ ರೀತಿ ಅಲ್ಲ. ಮತ್ತೆ ಹೇಗಿತ್ತು ಅಂತ ಕೇಳಿದ್ರೆ, ಆ ಮನೆಯ ಕಂಬಗಳು ಇದು ಹವಳದ ಕಂಬ ಅಂತೆ. ನಾವು ಸಿಮೆಂಟ್ ಕಟ್ ಒಂದು ಕಂಬಕ್ಕೇನೆ ಎಷ್ಟೋ ಲಕ್ಷ ಲಕ್ಷ ಆಗ್ತದೆ ಅಂತ ತಲೆ ಬಿಸಿ ಮಾಡ್ಕೊಳ್ತೇವೆ. ಹವಳದ ಕಂಬ. ಸರಿ, ಕಂಬ ಹವಳದ್ದ. ಈ ಗೋಡೆ ಯಾವ್ದ್ರದ್ದು? ಈ ಗೋಡೆ ಕಾಂಕ್ರೀಟಾ, ಕೆಂಪು ಕಲ್ಲ, ಚಪ್ಪಡಿ ಕಲ್ಲ ಅಲ್ಲ, ಇದು ಇಂದ್ರನೀಲಮಣಿ. ಇಲ್ಲಿ ಮನೆ ಪೂರ್ತಿ ಕಲರ್ ಕಲರ್, ಎಲ್ಲ ಪ್ರಪಂಚದಲ್ಲಿದ್ದಂಥ ಎಲ್ಲ ಮಣಿಗಳೆಲ್ಲ ಉಂಟು ಅದರಲ್ಲಿ. ಗೋಡೆ ಇಂದ್ರನೀಲಮಣಿ, ಕಂಬ ಹವಳ, ಇನ್ನು ಮುಚ್ಚಿಗೆ ಇದು ನವರತ್ನ, ಇದರಲ್ಲೆಲ್ಲ ಉಂಟು. ಆ ಎಲ್ಲ ಮುಚ್ಚಿಗೆಗಳು ನವರತ್ನದ್ದು. ಇದು ಮನೆ ಆಯ್ತು. ಇನ್ನು ಡೆಕೋರೇಟಿವ್ ಪೀಸ್ ಬೇಕಲ್ಲ, ಅದಕ್ಕೆ ಅಲ್ಲಲ್ಲಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಮುತ್ತುಗಳ ಗುಚ್ಛ, ಇಷ್ಟು ಮುತ್ತನ್ನು ಗುಂಪು ಮಾಡಿ ಅದನ್ನು ನೇಲಿಸಿ ಇಡುದು. ಹೀಗೆ ಒಂದು ಮನೆ ಈ ರೀತಿ ಇತ್ತಂತೆ. ಅಂದ್ರೆ ಎಲ್ಲ ಮನೆ ಇದೇ ರೀತಿ. ಇದು ಕೃಷ್ಣನ 16,100 ಹೆಂಡತಿಯರದ್ದು, ಈ ಅಷ್ಟಮಹಿಷರದ್ದಲ್ಲ, ಮುಖ್ಯ ರಾಣಿಗಳದ್ದಲ್ಲ, ಮಿಕ್ಕಂಥ ಮನೆ. ಅವರ ಮನೆಯೇ ಅಷ್ಟು ವೈಭವದಲ್ಲಿತ್ತು. ಮತ್ತೆ ಅವ ಹೇಳ್ತಾನೆ, ಅದರಲ್ಲಿ ಲಕ್ಷ ಮನೆಗಳಲ್ಲಿ ಮನೆ ಎಲ್ಲ ಇತ್ತಂತೆ. ಲಕ್ಷ ಫ್ಲೋರು, ಲಕ್ಷ ಮನೆ. ಅಂದ್ರೆ ಎಲ್ಲರ ಮನೆ ಒಟ್ಟಿಗೆ ಮಾಡಿದಾನೆ ಅವ, ಆರಾಮದಲ್ಲಿ ಮಾತಾಡ್ಕೊಂಡಿರ್ಲಿ ಅಂತ.
ಈ ಸರಿ, ಒಂದು ಮನೆ ನೋಡಿ ಆಯ್ತು. ಒಂದು ಮನೆ ನೋಡ್ಲಿಕ್ಕೆ ನಮಗೆ ಒಂದು ಅರ್ಧ ದಿವಸ ಹೋಯ್ತು. ಅಷ್ಟು ನೋಡ್ಬೇಕಲ್ಲ, ಅದು ನೋಡಿದ್ರೆ ಕಣ್ ತೆಗಿಲಿಕ್ಕೆ ಆಗ್ತದೆ. ಓ ಎಂತ ಮಾರೆ ಮನೆ, ನಮ್ಗಿದ್ರೆ ನಾವು ಎಂತ ಮಾಡ್ಬೋದು, ಇದೇ ಆಲೋಚನೆ. ಅದು ನೋಡಿ ಆದ್ಮೇಲೆ ಸರಿ, ಒಂದು ಮನೆ ನೋಡಿ ಆಯ್ತಲ್ಲ, ಇನ್ನೊಂದು ಮನೆಗೆ ಹೋಗುವ ಅಂತ ಇವ ಹೋಗ್ತಾನೆ. ಇನ್ನೊಂದು ಮನೆ ಏನ್ ಮಾಡ್ತಿದ್ದಾರೆ ನೋಡುವ, ಏನಾದ್ರೂ ತಿಂಡಿ ಸಿಗ್ತದಾ, ಇಲ್ಲಿ ಕಾಫಿ ಸಿಕ್ಕಿತ, ಅಲ್ಲಿ ತಿಂಡಿ ಇನ್ನೊಂದು ಸಿಗ್ತದ. ಇನ್ನೊಂದು ಮನೆಗೆ ಹೋಗ್ತಾನೆ. ಆಗ ಕೃಷ್ಣ ಅಭ್ಯಂಗ ಮಾಡ್ಕೊಳ್ತಾ ಇರ್ತಾನೆ. ನಾರದರನ್ನು ವಾಪಸ್ ಹೊಸತ್ತು ಬಂದ ಹಾಗೆ, ಆ ಬನ್ನಿ ಬನ್ನಿ ನಾರದರೇ, ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡಿ ಉಪಚಾರ ಎಲ್ಲ ಮಾಡ್ತಾರೆ. ಇನ್ನೊಂದು ಮನೆಗೆ ಹೋಗ್ತಾನೆ. ಇನ್ನೊಂದು ಮನೆಗೆ ಹೋದಾಗ ಅಲ್ಲಿ ಕೃಷ್ಣ ತನ್ನ ಮಕ್ಕಳ ಜೊತೆ ಶಸ್ತ್ರ ಅಭ್ಯಾಸ ಮಾಡ್ತಿರ್ತಾನೆ. ಅವರಿಗೆಲ್ಲ ಶಸ್ತ್ರವನ್ನೆಲ್ಲ ಕಲಿಸ್ತಿರ್ತಾನೆ ಹೇಗೆ ಉಪಯೋಗ ಮಾಡುದು ಅಂತ. ಇನ್ನೊಂದು ಮನೆಗೆ ಹೋಗ್ತಾನೆ, ಅಲ್ಲಿ ಕುದುರೆ ಮೇಲೆ ಸವಾರಿ ಮಾಡ್ತಿರ್ತಾನೆ. ಇನ್ನೊಂದು ಮನೆಯಲ್ಲಿ ಆನೆ ಮೇಲೆ ಸವಾರಿ ಮಾಡ್ತಿರ್ತಾನೆ. ಅವನಿಗೆ ನಾರದರಿಗೆ ಕೊನೆಗೆ ಸಾಕಾಗಿ ಹೋಯ್ತು, ಇದು ಪೂರ್ತಿ ಎಲ್ಲ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಕೃಷ್ಣನಿಗೆ ನಾನಿನ್ನು ಬರ್ತೇನೆ ಅಂತ ನಮಸ್ಕಾರ ಮಾಡಿ ಹೋಗ್ತಾನೆ. ನಾರದರು 14 ಲೋಕವನ್ನೂ ಸುತ್ತುವವರು, ಒಂದು ಕಡೆ ನಿಂತ್ಕೊಂಡಿರುವುದಿಲ್ಲ, ಅವರು ಸುತ್ತುತ್ತಾನೇ ಇರ್ತಾರೆ. ಅಂಥವರಿಗೆ ಕೃಷ್ಣನ ಈ ಮನೆಗಳಿಗೆ ಭೇಟಿ ಕೊಡ್ಲಿಕ್ಕೇನೆ ತಲೆ ಬಿಸಿ ಆಯ್ತು, ಅವನ ತಲೆನೇ ಸುತ್ತಲಿಕ್ಕೆ ಶುರು ಆಯ್ತು, ಎಷ್ಟು ಅಂತ ನೋಡುದು ಅಂತ. ಹಾಗಾಗಿ ದೇವರ ವೈಭವ ಎಷ್ಟಿರ್ಬೋದು ಅಂತ ಆಲೋಚನೆ ಮಾಡ್ಬೋದು. ಅದು ದೇವರ ರಾಜನೇನಾಗಿರ್ಲಿಲ್ಲ, ಅಷ್ಟು ವೈಭವದಲ್ಲಿ ಕೃಷ್ಣ ಇದ್ದ. ಹೀಗೆಲ್ಲ ಕತೆ ಹೇಳ್ತಾ ಬರ್ತಾರೆ. ಆಗ ಈ ಪರೀಕ್ಷಿತ ರಾಜನಿಗೆ ಒಂದು ಡೌಟ್ ಬರ್ತದೆ, ಅಲ್ಲ ಏನು ಗಲಾಟೆ ಏನಾಗುದಿಲ್ವಾ, ನಮ್ಮಲ್ಲಿ ಇಡೀ ದಿವಸ ಗಲಾಟೆ ಇರ್ತದೆ, ಕೃಷ್ಣನ ಜೊತೆ ಯಾರಿಗೂ ಗಲಾಟೆ ಎಲ್ಲ ಆಗ್ತಿರ್ಲಿಲ್ವಾ ಇಷ್ಟು ಜನರಿದ್ದಾಗ ಅಂತ. ಅವನಿಗೆ ಅವ್ರ ಪ್ರೀತಿ ಇವ್ರ ಪ್ರೀತಿ ಅಂತೆಲ್ಲ ಆಗ್ತಿರ್ತದಲ್ಲ, ಏನು ಗಲಾಟೆ ಆಗುದಿಲ್ವಾ ಅಂತ. ಆಗ ಶುಕಾಚಾರ್ಯರು ಹೇಳ್ತಾರೆ, ಅದು ಒಂದು ಕತೆ ಹೇಳ್ತೇನೆ ಅಂತ. ಮುಖ್ಯ ಅರಸಿ ಯಾರು, ತುಂಬಾ ಯಾರು ಇಷ್ಟ ಅಂತ ಕೇಳಿದರೆ ರುಕ್ಮಿಣಿ, ಯಾಕಂದ್ರೆ ಮೊದಲನೇ ಹೆಂಡತಿ ಅಂತ. ಒಮ್ಮೆ ಕೃಷ್ಣ ಸುಸ್ತಾಗಿ ಹೊರಗೆಲ್ಲ ಹೋಗಿ ಸುಸ್ತಾಗಿ ಬಂದು ಕುತ್ಕೊಳ್ತಾನೆ. ಯಾವುದರಲ್ಲಿ? ಆನೆಯ ದಂತದ ಆಸನ, ಅದರಲ್ಲಿ ಬಂದು ಕುತ್ಕೊಳ್ತಾನೆ ಕೃಷ್ಣ. ಕುತ್ಕೊಂಡು ಆಗ ಈ ರುಕ್ಮಿಣಿ ಬರ್ತಾಳೆ, ದಾಸಿ ಗಾಳಿ ಬೀಸ್ತಾ ಇರ್ತಾಳೆ. ಆ ಬೀಸಣಿಗೆಯನ್ನು ರುಕ್ಮಿಣಿ ಹಿಡ್ಕೊಂಡು ಬೀಸ್ಲಿಕ್ಕೆ ಶುರು ಮಾಡ್ತಾಳೆ. ಆಗ ರುಕ್ಮಿಣಿ ಒಮ್ಮೆ ಕೇಳ್ತಾಳೆ, ಕೃಷ್ಣ ಒಮ್ಮೆ ಕೇಳ್ತಾನೆ, ಹೀಗೇನೆ ತಮಾಷೆ ಮಾಡ್ತಾ ಮಾಡ್ತಾ, ಅಲ್ಲ ನಿಂಗೆ ತುಂಬ ದ್ರೋಹ ಆಯ್ತಲ್ಲ, ನೀನ್ ದೊಡ್ಡ ತಪ್ಪು ಮಾಡಿದ್ಯಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ರಾಜನಲ್ಲ ಏನಲ್ಲ, ನಾನು ಒಬ್ಬ ಸಾಮಾನ್ಯ ಜನ, ನನ್ನ ಹತ್ರ ನಾನು ಶ್ರೀಮಂತ ಸಹ ಅಲ್ಲ, ನನಗೆ ಗೊತ್ತಿರುವವರು ಶ್ರೀಮಂತರಲ್ಲ, ನನ್ನನ್ನೆಲ್ಲರೂ ಎಲ್ಲ ಭಿಕ್ಷುಗಳೇ ನನ್ನನ್ನು ಹೊಗಳುದು, ನೀನ್ ಸುಮ್ಮನೆ ಅಲ್ಲ ನನ್ನನ್ನು ಮದುವೆ ಮಾಡಿಕೊಂಡದ್ದು ಅಂತ. ನಿಷ್ಕಿಂಚನ ವಯಂ ಶಶ್ವತ್ ನಿಷ್ಕಿಂಚನ ಜನಪ್ರಿಯಾಹ. ಅಂದ್ರೆ ನಮ್ಮ ಹತ್ರ ಹಣವೂ ಇಲ್ಲ, ಹಣ ಇದ್ದವರು ನಮ್ಮನ್ನು ಇಷ್ಟಪಡುವುದಿಲ್ಲ, ನಾವು ಇಷ್ಟಪಡುವವರು ಬಡವರೇ, ಬಡವರೇ ನಮ್ಮನ್ನು ಇಷ್ಟಪಡುವುದು. ವೈದರ್ಭ್ಯೇ ತದ ವಿಜ್ಞಾಯ ತ್ವಯಾ ದೀರ್ಘ ಸಮೀಕ್ಷಯ ವೃತಾವಯಂ ಗುಣೈರ್ಹೀನ ಭಿಕ್ಷುಭಿಃ ಶ್ಲಾಘಿತಾ ಮುದಾ ಅಂತ. ಅಂದ್ರೆ ವೈದರ್ಭ್ಯ ಅಂತ ಹೇಳಿದ್ರೆ ರುಕ್ಮಿಣಿ, ವಿದರ್ಭ ದೇಶದ ಅವಳು ಅಂತ. ಈ ವಿದರ್ಭ ದೇಶ ಅಂತ ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಹುಷಾರಂತ, ಹಾಗಾಗಿ ಅಲ್ಲಿ ಆ ಜಾಗಕ್ಕೆ ವಿದರ್ಭ ಅಂತ ಹೆಸರು. ಹಾಗಾಗಿ ಚಿಕ್ಕ ಮಕ್ಕಳೇ ಅಷ್ಟು ಹುಷಾರಂತ ಹೇಳಿದ್ರೆ ದೊಡ್ಡವರು ಅಷ್ಟೇ ಹುಷಾರಿರ್ತಾರೆ. ನೀನು ಅಷ್ಟು ದೂರ ಆಲೋಚನೆ ಮಾಡ್ಲಿಲ್ವಾ ನಾನು ಬಡ ಅಂತ, ಭಿಕ್ಷುಗಳೇ ನನ್ನ ಸ್ತೋತ್ರ ಮಾಡುದು ಅಂತೆಲ್ಲ ಕೃಷ್ಣ ಹೇಳ್ತಾನೆ. ಅವಳಿಗೆ ಇದನ್ನು ಕೇಳಿ ತಲೆ ತಿರುಗಿ ಬಿದ್ದು ಬಿಡ್ತಾಳೆ ಅವಳು. ಸರಿ ಅಂತ ಕೃಷ್ಣ ಅವಳನ್ನ ಎತ್ಕೊಂಡು ಹೋಗಿ ನಂತರ ಮಲಗಿಸಿ ನೀರೆಲ್ಲ ಕೊಡ್ತಾನೆ, ಹೇಳ್ತಾಳೆ. ಆಗ ವಾಪಸ್ ಕೃಷ್ಣ ಕೇಳ್ತಾನೆ, ಹೇಳ್ತಾನೆ ಅವ, ಛೇ ನಂಗೆ ಗೊತ್ತಿರ್ಲಿಲ್ಲ ನಿಂಗೆ ಹೀಗೆಲ್ಲ ಆಗ್ತದೆ ಅಂತ, ಇನ್ನು ಹಾಗೆ ಹೇಳುದಿಲ್ಲ, ಆದ್ರೆ ಹೇಳಿದ್ ಸರಿಯಲ್ಲ. ಕೊನೆಗೆ ವಾಪಸ್ ಹೀಗೆ ಕೇಳ್ತಾನೆ. ಈಗ ಇವಳಿಗೆ ಸಂಕಷ್ಟದ ಪರಿಸ್ಥಿತಿ ರುಕ್ಮಿಣಿಗೆ. ಇಲ್ಲ ನೀವು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ್ರೆ ಗಂಡ ಸುಳ್ಳು ಹೇಳ್ತಾನೆ, ಕೃಷ್ಣ ಸುಳ್ಳು ಹೇಳ್ತಾನೆ, ಕೃಷ್ಣನಲ್ಲಿ ದೋಷ ಉಂಟು ಅಂತ ಆಯ್ತು. ಇಲ್ಲ ಕೃಷ್ಣ ಸರಿಯೇ ಹೇಳಿದ್ದು ಅಂತ ಹೇಳಿದ್ರೆ ಹಾಗಾದ್ರೆ ನಾನು ಕೃಷ್ಣನನ್ನು ಮದುವೆ ಮಾಡ್ಕೊಂಡದ್ದು ವ್ಯರ್ಥ, ಮೂರ್ಖದ ಕೆಲಸ ಅಂತ ಆಯ್ತು. ಏನ್ ಮಾಡುದು ಈಗ? ಹೌದು ಅಂತ ಸಹ ಹೇಳಲಿಕ್ಕಿಲ್ಲ, ಇಲ್ಲ ಅಂತ ಸಹ ಹೇಳಲಿಕ್ಕಿಲ್ಲ. ಇದು ಒಮ್ಮೆ ಒಬ್ಬ ಗಂಡ ಇವ ಜಾಗಿಂಗ್ಗೆ ಅಂತ ಹೋಗಿರ್ತಾನೆ. ಹೋಗಿ ವಾಪಸ್ ಮನೆಗೆ ಬಂದು ಹೆಂಡತಿ ಹತ್ರ ಹೇಳ್ತಾನೆ, ನಾನು ಜಾಗಿಂಗಿಗೆ ಹೋಗಿದ್ದಾಗ ಪಾರ್ಕಲ್ಲಿರುವಾಗ ನಿನ್ನ ತರಾನೇ ಒಬ್ಳಿದ್ಲು ಅಂತ.
ಆಗ ಹೆಂಡತಿ ಕೇಳ್ತಾಳೆ, ಓ ಹೌದಾ, ಅವಳು ಚಂದ ಇದ್ಲ ಚಂದ ಇರ್ಲಿಲ್ವಾ ಅಂತ. ಈಗ ಎಂತ ಅಂತ ಹೇಳ್ಬೇಕು? ಚಂದ ಇದ್ದಾಳೆ ಅಂತ ಹೇಳಿದ್ರೆ ಸಹ ಸಂಕಷ್ಟ, ತೊಂದರೆ. ಇಲ್ಲ ಚಂದ ಇಲ್ಲ ಅಂತ ಹೇಳಿದ್ರೆ, ಓ ಹಾಗಾದ್ರೆ ನನ್ನ ತರ ಇರುವವಳು ಚಂದ ಇಲ್ವಾ, ನಾನು ಚಂದ ಇಲ್ವಾ ಅಂತ ಆಗ್ತದೆ. ಎಂತ ಅಂತ ಉತ್ತರ ಕೊಡುದು? ರುಕ್ಮಿಣಿಗೆ ಸಹ ಇದೇ ಪರಿಸ್ಥಿತಿ. ಈಗ ಕೃಷ್ಣ ಸುಳ್ಳು ಹೇಳಿದ್ದ ಸತ್ಯ ಹೇಳಿದ್ದ ಎಂತಂತ ಹೇಳುದು? ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಸ್ವಲ್ಪ ತಲೆ ಉಪಯೋಗಿಸ್ತಾಳೆ. ನೀನು ಹೇಳಿದ್ದು ಸರಿಯೇ, ಆದ್ರೆ ನೀನು ಹೇಳಿದಂತಹ ಆ ಅಭಿಪ್ರಾಯ ಉಂಟಲ್ಲ, ಅದು ನಂಗೆ ಮಾತ್ರ ಗೊತ್ತು, ಹಾಗಾಗಿ ಇದು ಸರಿ ಅಂತ. ಹಾಗಾದ್ರೆ ಏನು ಕೃಷ್ಣನ ಅಭಿಪ್ರಾಯ? ನಿಷ್ಕಿಂಚನ ವಯಂ ಶಶ್ವತ್ ನಿಷ್ಕಿಂಚನ ಜನಪ್ರಿಯ ಅಂದ್ರೆ, ನಿಷ್ಕಿಂಚನ ವಯಂ ಅಂದ್ರೆ ಏನು ಇಲ್ಲ ಅಂತ, ಕಿಂಚ ಅಂತ ಹೇಳಿ, ಕಿಂಚ ಅಂತ ಹೇಳಿ ಸ್ವಲ್ಪ ಅಂತ, ಸ್ವಲ್ಪ ಅಲ್ಲದ್ದು ಅಂತ, ಸ್ವಲ್ಪ ಸಹ ಇಲ್ಲ ಅಂತ, ನಮ್ಮ ಹತ್ರ ಸ್ವಲ್ಪ ಸಹ ಇಲ್ಲ, ಸ್ವಲ್ಪ ಸಹ ಇಲ್ಲದೆ ಇವರು ನಮ್ಮನ್ನು ಇಷ್ಟಪಡ್ತಾರೆ. ಈ ಅನರ್ಘ ಅಂತ ಶಬ್ದ ಉಂಟು, ಇದರ ಅರ್ಥ ಏನು ಅಂತ ಕೇಳಿದ್ರೆ ಬೆಲೆ ಕಟ್ಟಲಿಕ್ಕೆ ಆಗದೇ ಇರುವಂತದ್ದು ಅಂತ. ಬೆಲೆ ಇಲ್ಲ ಯಾವುದಕ್ಕೂ ಅದು ಅನರ್ಘ ಅಂತ. ಬೆಲೆ ಇಲ್ಲ ಅಂತ ಹೇಳಿದ್ರೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ, ಅಷ್ಟೂ ಬೆಲೆ ಅಂತ. ಹಾಗೆ ಸಂಪತ್ತು ಸ್ವಲ್ಪ ಇಲ್ಲದೆ ಇರುವುದು ಅಂತ ಹೇಳಿದ್ರೆ ತುಂಬಾ ಅಂತ ಅರ್ಥ. ಹಾಗಾಗಿ ನಮ್ಮ ಹತ್ರ ತುಂಬಾ ಉಂಟು, ತುಂಬ ಇದ್ದವರ ಹತ್ರನೇ ಇದ್ದವರೇ ನಮ್ಮನ್ನು ಇಷ್ಟಪಡೋದು ಅಂತ. ಏನು ತುಂಬಾ ಅದನ್ನು ಹೇಳ್ತಾರೆ. ವೈದರ್ಭ್ಯೇ ತದವಿಜ್ಞಾಯ ತ್ವಯಾ ದೀರ್ಘ ಸಮೀಕ್ಷೆಯ ವೃತಾವಯಂ ಗುಣೈರ್ಹೀನ ಅಂತ. ಅಂದ್ರೆ ನಂಗೆ ಗುಣನೇ ಇಲ್ಲ ಅಂತ, ಯಾವ ಒಳ್ಳೆ ಗುಣಗಳೂ ಇಲ್ಲ ಅಂತ. ಆದ್ರೆ ಗುಣ ಇಲ್ಲ ಅಂತ ಹೇಳಿದ್ರೆ ಲೆಕ್ಕ ಮಾಡದೇ ಇರುವಷ್ಟು ಗುಣ ಉಂಟು, ಎಲ್ಲ ಒಳ್ಳೆ ಗುಣಗಳು ಕೃಷ್ಣನ ಹತ್ರ ಉಂಟು, ಮತ್ತೆ ಕೆಟ್ಟ ಗುಣಗಳು ಇಲ್ಲ ಅಂತ. ಹಾಗಾಗಿ ಗುಣ ಇದ್ದದ್ರಿಂದ ಅವನ ಹತ್ರ ಎಲ್ಲ ಉಂಟು ಅಂತ. ಮತ್ತೆ ಗುಣ ಇದ್ದವರೇ ಕೃಷ್ಣನನ್ನು ಪ್ರೀತಿ ಮಾಡ್ತಾರೆ.
ವೈದರ್ಭ್ಯೆ ತದವಿಜ್ಞಾಯ ತ್ವಯಾ ದೀರ್ಘ ಸಮೀಕ್ಷೆಯ ಅಂತ, ನೀನ್ ದೂರಾಲೋಚನೆ ಮಾಡ್ಲಿಲ್ಲ ಅಂತ. ಆದ್ರೆ ತ್ವಯ ಅದೀರ್ಘ ಸಮೀಕ್ಷೆಯ ಅಂತ, ನಿನ್ನನ್ನು ಬಿಟ್ರೆ ಎಲ್ಲರೂ ಇವತ್ತಿನದ್ದೇ ನಾಳೆದ್ದೇ ಯೋಚನೆ ಮಾಡುದು, ನೀನ್ ಮಾತ್ರ ಇನ್ನು ಮುಂದೆ ನಾನು ಕೃಷ್ಣನ ಮದುವೆ ಆದ್ರೆ ನಂಗೆ ಪರಮಾತ್ಮನ ಅನುಗ್ರಹ ಆಗ್ತದೆ, ಈ ರೀತಿ ದೂರಾಲೋಚನೆ ನೀನು ಮಾತ್ರ ಮಾಡುದು. ಬೇರೆಯವರೆಲ್ಲ ಅಲ್ಲ, ನಾನೀಗ ದುಡಿದ್ರೆ ನಾಳೆ ನಂಗೆ ಬೆನ್ನಬಹುದು, ಅದು ಹಿಂದೆ ನಾ ಸತ್ತಾದ್ಮೇಲೆ ಏನಾಗ್ಬೇಕು ಅದು ಯಾರಿಗೆ ಬೇಕು, ನಾಳೆದ್ದು ನೋಡ್ಕೊಳ್ಳುವ ಅಂತಾನೆ ಎಲ್ಲರೂ ಆಲೋಚನೆ ಮಾಡುದು ಅಂತ. ಮತ್ತೆ ಭಿಕ್ಷುಭಿ ಶ್ಲಾಘಿತ ಮುದ ಅಂತ, ಅಂದ್ರೆ ಭಿಕ್ಷುಗಳಿಂದ ಸ್ತೋತ್ರ ಮಾಡಲ್ಪಡ್ತೇನೆ ನಾನು ಅಂತ. ಭಿಕ್ಷುಗಳು ಅಂತ ಹೇಳಿದ್ರೆ ಭಿಕ್ಷೆ ಬೇಡುವವರು ಅಂತಲ್ಲ, ಬಡವರು ಅಂತಲ್ಲ. ಭಿಕ್ಷುಗಳು ಅಂತ ಹೇಳಿದ್ರೆ ಸನ್ಯಾಸಿಗಳು ಅಂತ. ಸನ್ಯಾಸಿಗಳು ಎಲ್ಲವನ್ನು ಬಿಟ್ಟವರು, ಎಲ್ಲವನ್ನು ಬಿಟ್ಟವರು ನಿನ್ನನ್ನು ಸ್ತೋತ್ರ ಮಾಡ್ತಿದ್ದಾರೆ, ಯಾವ ಅಪೇಕ್ಷೆಯೂ ಇಲ್ಲದೆ ಇದ್ದವರು ನಿನ್ನನ್ನು ಸ್ತೋತ್ರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿನ್ನತ್ರ ಗುಣ ಉಂಟು, ಹಾಗಾಗಿ ನಿನ್ನನ್ನು ಸ್ತೋತ್ರ ಮಾಡ್ತಾರೆ. ಇಲ್ಲಂತಿದ್ರೆ ಏನಾದ್ರೂ ಆಗ್ಬೇಕು ಅಂತ ಇದ್ರೆ ಮಾತ್ರ ಬಕೆಟ್ ಹಿಡಿಯುವುದು. ಆದ್ರೆ ಸನ್ಯಾಸಿಗಳು ಹಾಗಲ್ಲ, ನಿನ್ನತ್ರ ಗುಣ ಉಂಟು ಅಂತಾನೆ ನಿನ್ನನ್ನು ಸ್ತೋತ್ರ ಮಾಡ್ತಾರೆ ಅಂತ. ಹೀಗೆ ಕೃಷ್ಣ ಹೇಳಿದ್ದೂ ಸತ್ಯನೇ, ಆದ್ರೆ ಅವನ ಅಭಿಪ್ರಾಯ ಏನು ಅಂತ ರುಕ್ಮಿಣಿ ತಿಳಿಸ್ತಾಳೆ ಅಂತ. ಹೀಗೆ ಆ ಒಂದು ಪ್ರಸಂಗವು ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಹೇಳ್ತಾರೆ. ಹೀಗೆ ಕೃಷ್ಣ ಇರುವಾಗ ಎರಡು ಪತ್ರ ಬರ್ತದೆ ಅವನಿಗೆ. ಈ ಜರಾಸಂಧ ಇವ 22,800 ರಾಜಕುಮಾರರನ್ನು ಬಂಧನದಲ್ಲಿಟ್ಟಿರ್ತಾನೆ, ನರಬಲಿ ಕೊಡ್ಬೇಕು ಅಂತ. ಹೇಗೂ ಅವರು ಹೇಗಿರ್ತಾರೆ ಅಂತ ಕೇಳಿದ್ರೆ ಅವರ ಮಲ ಎಲ್ಲ ಅಲ್ಲೇ ಇರ್ತದೆ, ಮಲಿನೋ ಮಲವಾಸ ಸಹ ಅಂತ. ಅಂದ್ರೆ ಟಾಯ್ಲೆಟು ಇಲ್ಲ, ಇದ್ದಲ್ಲೇ ಮಾಡಬೇಕು, ಸರಿಯಾಗಿ ಬಟ್ಟೆ ಇಲ್ಲ. ರಾಜಕುಮಾರರು ಎಂಥ ಪರಿಸ್ಥಿತಿಯಲ್ಲಿ ಅವ ಇಟ್ಟಿದ್ದಾನೆ, ಎಷ್ಟು ಕ್ರೂರಿ. ಆದರೂ ಕೂಡ ಅವರು ಹೇಗಾದ್ರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಗೋ ಕಷ್ಟಪಟ್ಟು ಒಬ್ಬ ದೂತನನ್ನು ಕಳಿಸ್ತಾರೆ, ಸಂದೇಶ ಕೊಟ್ಟು ಕೃಷ್ಣನಿಗೆ ಕೊಟ್ಟು ಬರಬೇಕು ಅಂತ. ಹೇಗೋ ಬಂದು ಸಂದೇಶ ಕೊಡ್ತಾನೆ. ಅದರಲ್ಲಿರ್ತದೆ ಏನಂತ ಕೇಳಿದ್ರೆ, ನಮ್ಮನ್ನು ಆದಷ್ಟು ಬೇಗ ನಮ್ಮನ್ನು ರಕ್ಷಿಸು, ನಮ್ಮೆಲ್ಲರನ್ನು ಕಾಪಾಡು, ಇಲ್ಲಂತಿದ್ರೆ ಇವ ನಮ್ಮೆಲ್ಲರನ್ನು ಸಾಯಿಸಿಸ್ತಾನೆ ಅಂತ. ಅದೇ ಹೊತ್ತಿಗೆ ಇನ್ನೊಂದು ಪತ್ರ ಬರ್ತದೆ, ಈ ಪಾಂಡವರ ಪಕ್ಷದಿಂದ ಒಂದು ಪತ್ರ ಬರ್ತದೆ. ಪಾಂಡವರು ರಾಜಸೂಯ ಯಾಗ ಮಾಡಬೇಕು ಅಂತ ಹೊರಡಿರ್ತಾರೆ, ಹಾಗಾಗಿ ಒಂದು ಮೀಟಿಂಗಿಗೆ ಬರಬೇಕು ಅಂತ. ಹೇಗೆ ಮಾಡಬೇಕು, ಏನ್ ಮಾಡ್ಬೇಕು ಅದರ ಮಾತಾಡ್ಲಿಕ್ಕೋಸ್ಕರ ಮೀಟಿಂಗಿಗೆ ಅವರು ಕರೆದಿರ್ತಾರೆ. ಈಗ ಎಲ್ಲಿಗೆ ಹೋಗ್ಬೇಕು ಕೃಷ್ಣ? ಮೊದಲಿಗೆ ಅವರನ್ನು ಹೋಗಿ ರಕ್ಷಿಸಬೇಕು. 22,800 ಜನ ರಾಜಕುಮಾರರು, ಇಲ್ಲಂತಿದ್ರೆ ಅವ ಸಾಯಿಸಿ ಹಾಕ್ತಾನೆ ಅಷ್ಟು ಜನರನ್ನು.
ಹಾಗಾಗಿ ಅವರನ್ನು ಮೊದಲಿಗೆ ರಕ್ಷಣೆ ಮಾಡಬೇಕು. ಆದ್ರೆ ಕೃಷ್ಣ ಏನು ಮಾಡ್ತಾನೆ, ಪಾಂಡವರು ಕಳಿಸಿರ್ತಾರಲ್ಲ, ಹಾಗಾಗಿ ಪಾಂಡವರ ಹತ್ರ ಹೋಗ್ತಾನೆ ಕೃಷ್ಣ. ಯಾಕೆಂತ ಕೇಳಿದ್ರೆ, ಈಗ ಪಾಂಡವರ ಹತ್ರ ಹೋದಾಗ ಅಲ್ಲಿ ಮೀಟಿಂಗು ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಆಗ ಅದೆಲ್ಲ ಮಾತುಕತೆ ಎಲ್ಲ ನಡೆದಾದ್ಮೇಲೆ, ಸಮಾಲೋಚನೆ ಎಲ್ಲ ಆದ್ಮೇಲೆ ಭೀಮಸೇನನನ್ನು ಕರ್ಕೊಂಡು ಕೃಷ್ಣ ಹೋಗ್ತಾನೆ ಆ ಇರುವಂತಹ ಜಾಗ, ಈಗಿನ ಕಾಲದಲ್ಲಿ ಬಿಹಾರ್ ಆ ಜಾಗ, ಅದು ನೋಡುವಾಗ ಗೊತ್ತಾಗ್ತದೆ. ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಈ ಜರಾಸಂಧನ ವಧೆಯನ್ನು ಕೃಷ್ಣ ಮಾಡಿಸ್ತಾನೆ. ಹೀಗೆ ಸಂಹಾರ ಮಾಡಿ ಆ 22,800 ರಾಜಕುಮಾರರನ್ನು ಬಿಡುಗಡೆ ಮಾಡ್ತಾನೆ ಕೃಷ್ಣ. ಇದೆಲ್ಲ ಆದ್ಮೇಲೆ ಒಮ್ಮೆ ಆರಾಮದಲ್ಲಿರುವಾಗ ಒಂದು ಪ್ರಸಂಗ ಬರ್ತದೆ. ಏನೋ ಒಂದು ಚೆಮಿಲಿಯನ್ ಓತಿಖ್ಯಾತ ಅದಿರ್ತದೆ ದ್ವಾರಕ ಪಟ್ಟಣದಲ್ಲಿ ಅದಿರ್ತದೆ. ಈ ಯಾದವರೆಲ್ಲ ಅದನ್ನು ಓಡಿಸ್ಬೇಕು ಅಂತ ಹೀಗೀಗೆಲ್ಲ ಮಾಡ್ತಾರೆ. ನಾವೇನೋ ಒಂದು ನೊಣ ಬಂದು ಕುತ್ಕೊಂಡ್ರೆ ಹೀಗೀಗೆ ಮಾಡ್ತೇವೆ, ಹೋಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನಷ್ಟು ಹೊಡಿತೇವೆ. ಅವರು ಹೊಡೆದ್ರು, ಹೋಗ್ಲಿಲ್ಲ. ನೀರು ಹಾಕಿದ್ರು, ಹೋಗ್ಲಿಲ್ಲ. ಸರಿ, ಅದನ್ನು ಕೈಯಿಂದನೇ ಎತ್ತಿ ಹಾಕುವ ಅಂತ ಎತ್ತಲಿಕ್ಕೆ ನೋಡ್ತಾರೆ. ಎಂತ ಮಾಡಿದ್ರು ಅದು ಏಳುದೇ ಇಲ್ಲ. ಶಸ್ತ್ರ ಎಸಿತಾರೆ, ಎಂತ ಮಾಡಿದ್ರೆ ಸಹ ಅದು ಅಲ್ಲಾಡುವುದೇ ಇಲ್ಲ. ತಲೆ ಬಿಸಿಯಾಗಿ ಕೃಷ್ಣನ ಹತ್ರ ಹೋಗ್ತಾರೆ. ನೋಡಿ, ಒಂದು ಓತಿಖ್ಯಾತಕ್ಕೆ ಕೃಷ್ಣನ ಹತ್ರ ಹೋದ್ರು ಅವರೆಲ್ಲರೂ. ಎಲ್ಲರೂ ಕೃಷ್ಣನ ಹತ್ರ ಹೋಗ್ತಾರೆ. ಒಂದು ಸಮಸ್ಯೆ ಆಗಿದೆ, ಆ ಒಂದು ಓತಿಖ್ಯಾತದ ಎಂತ ವಿಚಿತ್ರ ಗೊತ್ತಿಲ್ಲ, ಒಂದು ಭೂತನ ಪ್ರೇತನ ಕುತ್ಕೊಂಡಲ್ಲಿ ಹೇಳ್ತಾನೆ ಇಲ್ಲ ಕುತ್ಕೊಂಡಿದ್ದದ್ದು ಅಂತ. ಕೃಷ್ಣ ಬರ್ತಾನೆ, ಬಂದು ಎಡಕೈನಿಂದ ಅದನ್ನು ಎತ್ತು ಬಿಸಾಕ್ತಾನೆ. ಕೃಷ್ಣನ ಸ್ಪರ್ಶ ಆದ ಕೂಡಲೇ ಆ ಓತಿಖ್ಯಾತ ರೂಪ ಹೋಗಿ ಒಳ್ಳೆ ರೂಪ ಬರ್ತದೆ. ಅದು ಏನು ಅಂತ ಕೇಳಿದ್ರೆ, ಅದೊಬ್ಬ ರಾಜನಿಗೆ ಶಾಪದಿಂದ ಸಿಕ್ಕಿದಂತಹ ರೂಪ. ನೃಗ ಅಂತ ಒಬ್ಬ ರಾಜ. ಈ ರಾಜನಿಗೆ, ಇವ ರಾಜ ಅವನ ರಾಜ ಆಗಿದ್ದಾಗ ತುಂಬಾ ದಾನ ಮಾಡ್ತಿದ್ದ. ಎಷ್ಟು ದಾನ ಅಂತ ಕೇಳಿದ್ರೆ ಒಂದು ನಕ್ಷತ್ರಗಳಿರುವಷ್ಟು ದಾನ ಅಂತ. ಅಂದ್ರೆ ಲೆಕ್ಕ ಇಲ್ಲದಷ್ಟು ದಾನ. ನಕ್ಷತ್ರಗಳನ್ನು ಲೆಕ್ಕ ಮಾಡ್ಲಿಕ್ಕೆ ಆಗ್ತದಾ? ಅಷ್ಟು ದಾನ ಮಾಡ್ತಿದ್ದವ ಅಂತ. ಆದ್ರೆ ಒಮ್ಮೆ ಏನ್ ಮಾಡಿದ, ಒಬ್ಬ ಬ್ರಾಹ್ಮಣನಿಗೆ ಗೋದಾನ ಎಲ್ಲ ಮಾಡ್ತಿದ್ದ. ಗೋದಾನ ಮಾಡಿದ. ಆ ದನ ಅವನ ಬ್ರಾಹ್ಮಣನ ಮನೆಗೆ ಹೋಯಿತು. ಸಂಜೆ ಆಯ್ತು, ಇದ್ಯಾರ ಮನೆ, ನನ್ನ ಮನೆಗೆ ವಾಪಸ್ ಹೋಗ್ಬೇಕು ಅಂತ ವಾಪಸ್ ಅರಮನೆಗೆ ಬಂತು. ರಾಜನಿಗೆ ಗೊತ್ತಿಲ್ಲ. ಮರು ದಿವಸ ಇನ್ನೊಂದು ಗೋದಾನ ಕೊಡಬೇಕು ಅಂತ ಇನ್ನೊಬ್ಬ ಬ್ರಾಹ್ಮಣನನ್ನು ಕರೆದು ಅವನಿಗೆ ಗೋದಾನ ಮಾಡ್ತಾನೆ. ಆಗ ಇದೇ ದನವನ್ನು ದಾನ ಮಾಡ್ತಾನೆ ಈ ರಾಜ.
ಈ ಮೊದಲಿಗೆ ಯಾರು ದಾನ ತಕೊಂಡಿರ್ತಾನಲ್ಲ ಅವ ಬರ್ತಾನೆ, ನಿನ್ನೆ ಕೊಟ್ಟಂತಹ ಆ ದನ ಇಲ್ಲ ನನ್ನ ಹತ್ರ ಅಂತ ಹೇಳಲಿಕ್ಕೆ ಬರ್ತಾ ಇರುವಾಗ ಈ ಇನ್ನೊಬ್ಬ ಬ್ರಾಹ್ಮಣ ಆ ದನವನ್ನು ಹಿಡ್ಕೊಂಡು ಹೋಗ್ತಿರ್ತಾನೆ. ಏ ಇದು ನನ್ನ ದನ, ಏ ಇಲ್ಲ ನಂಗೆ ಈಗಷ್ಟೇ ರಾಜ ಕೊಟ್ಟದ್ದು, ಇಲ್ಲ ಇಲ್ಲ ಇದು ನಂಗೆ ನಿನ್ನೆನೇ ರಾಜ ಕೊಟ್ಟಿದ್ದ ಅಂತ ಗಲಾಟೆ ಶುರು ಮಾಡ್ತಾರೆ. ಇಲ್ಲ ಇದು ನನ್ನದು, ಇದು ನನ್ನದು ಅಂತ. ಸರಿ, ರಾಜನ ಹತ್ರನೇ ಹೋಗಿ ಕೇಳುವ ಅಂತ ಇಬ್ರು ರಾಜನ ಹತ್ರ ಬರ್ತಾರೆ. ರಾಜನ ಹತ್ರ ಬಂದು ಇದು ಯಾರ ದನ ಅಲ್ಲ, ಈಗ ಯಾರಿಗೆ ಬೇಕೋ ಅವ್ರು ತಕೊಳ್ಳಿ, ಇನ್ನೊಬ್ಬರಿಗೆ ನಾನು 1 ಲಕ್ಷ ಬೇಕಾದ್ರೂ ದನ ಕೊಡ್ತೇನೆ, ಇದನ್ನು ಇಲ್ಲೇ ಮುಗಿಸಿ ಬಿಡುವ, ಸುಮ್ಮನೆ ಯಾಕೆ ಒಂದು ದನಕ್ಕೆ ನನ್ನದು ನನ್ನದು ಅಂತ ಗಲಾಟೆ, ಅವರಿಗೆ ಬೇಕಾದ್ರೆ ಅವ್ರು ತಕೊಳ್ಳಿ, ಆಗ ನಿಮ್ಗೆ 1 ಲಕ್ಷ ದನ ಕೊಡ್ತೇನೆ, ನಿಮ್ಗೆ ಬೇಕಾದ್ರೆ ನೀವು ತಕೊಳ್ಳಿ, ಅವನಿಗೆ 1 ಲಕ್ಷ ದನ ಕೊಡ್ತೇನೆ ಅಂತ. ಅವ್ರಿಗಿಬ್ರಿಗೂ ಅವನದ್ದಲ್ಲ ಅವನಿಗೆ ಕೊಟ್ಟದಲ್ಲ ನಂಗೆ ಬೇಡ ಅಂತ ಇವ ಹೋಗ್ತಾನೆ, ಅವನಿಗೆ ಕೊಟ್ಟದಲ್ಲ ನಂಗೆ ಬೇಡ ಅಂತ ಇನ್ನೊಬ್ಬ ಸಹ ಹೋಗ್ತಾನೆ. ಹೀಗೆ ದತ್ತಾಪಹಾರ ದೋಷ ಬರ್ತದೆ ಅವನಿಗೆ, ಅಂದ್ರೆ ಕೊಟ್ಟದ್ದನ್ನು ಸ್ವೀಕಾರ ಮಾಡಿದ್ದು ಅಂತ. ನಾವು ದಾನ ಮಾಡಿ ಆದ್ಮೇಲೆ ಅದು ಅವರದ್ದು, ಅದನ್ನು ನಾವು ಮತ್ತೆ ಅದರ ಮೇಲೆ ಹಕ್ಕು ಚಲಾಯಿಸ್ಲಿಕ್ಕಿಲ್ಲ, ಅದು ಏನಿದ್ರು ಅವರದ್ದು. ಆದ್ರೆ ಅವರ ವಸ್ತುವನ್ನು ವಾಪಸ್ ಅಥವಾ ಕೊಟ್ಟಂತಹ ವಸ್ತುವನ್ನು ವಾಪಸ್ ಬೇಕು, ಅದು ನನ್ನದೇ ಅಂತೆಲ್ಲ ನಾವು ಹಕ್ಕು ಚಲಾಯಿಸಬಾರ್ದು, ಅಥವಾ ಅದನ್ನು ಇನ್ನೊಬ್ಬನಿಗೆ ದಾನ ಮಾಡಬಾರ್ದು. ಈಗ ಇವ ಕೊಟ್ಟಂಥದ್ದನ್ನೇ ವಾಪಸ್ ದಾನ ಮಾಡಿದ, ಇನ್ನೊಮ್ಮೆ ಅದರ ಮೇಲೆ ಹಕ್ಕು ಚಲಾಯಿಸಿದ, ಗೊತ್ತಿಲ್ಲದೆ ಇರ್ಬೋದು ಅಥವಾ ಗೊತ್ತಿದ್ದು ಇರ್ಬೋದು. ಈಗ ಕೆಲವೊಮ್ಮೆ ತಪ್ಪು ತಿಳ್ಕೊಳ್ಬಾರ್ದು, ಕೆಲವೊಮ್ಮೆ ಸ್ವಾಮಿಗಳಿಗೆ ಮಂತ್ರಾಕ್ಷತೆಗೆ ಅಂತ ಫಲ ಎಲ್ಲ ಸಮರ್ಪಣೆ ಮಾಡ್ತಾರೆ, ಮಾಡಿ ನಂಗೆ ಅದೇ ಬೇಕು ನಂಗೆ ಇದೇ ಬೇಕು ಅಂತೆಲ್ಲ ಹೇಳ್ತಾರೆ. ಅದು ನಿಜವಾಗಿ ದೋಷನೇ, ಆದ್ರೆ ತೊಂದರೆ ಇಲ್ಲ ಅಂತ ಕೊಡುವುದು. ಈ ರಾಜ ಇದೇ ರೀತಿ ಮಾಡಿದ್ರಿಂದ ಅವನಿಗೆ ಅಷ್ಟೆಲ್ಲ ದಾನ ಮಾಡಿದ್ರೂ ಕೂಡ ಅವನಿಗೆ ಆ ದೋಷದಿಂದ ಓತಿಖ್ಯಾತ ಜನ್ಮ ಬಂದದ್ದು ಅಂತ. ಹೀಗೆ ಅವನನ್ನು ಕೃಷ್ಣ ಉದ್ಧಾರ ಮಾಡ್ತಾನೆ ಅಂತ. ಹೀಗೆ ಅಂತಹ ಆ ಕೃಷ್ಣನ ಸ್ಮರಣೆ ಮಾಡಿದ್ರೆ ಕೃಷ್ಣ ನಮ್ಮೆಲ್ಲರನ್ನೂ ಉದ್ಧಾರ ಮಾಡ್ತಾನೆ ಅಂತ ಹೇಳುತ್ತಾ ಶ್ರೀಪಾದರಿಗೆ.